ತಮ್ಮ ಅಲ್ಲ
ನಾಯಿ ತಮ್ಮ ನೀನು ಮೂರ್ಖ ಬಾರಿಸಿ ಬಿಡುವೆ.
ಅಲ್ಲ, ಏನಾಯ್ತಮ್ಮ?
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ ಹಾ
ಅಷ್ಟೊತ್ತಿಗೆ ನನ್ನ ಕೈಯನ್ನು ಯಾರೋ ತಡೆದ್ರು. ಯಾರು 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 ಎನ್ನುವ ಹಾಗೆ ನೋಡಿದ್ರೆ ದಾರಿಯಲ್ಲಿ ಹೋಗುವಂತಹ ಬಿಕಾರಿಯವರು ಒಂದು ರಾಜಕುಮಾರಿಯಾದಂತಹ ನನ್ನ ಕೈ ಮುಟ್ತಾನೆ ಅಂತ ಆದ್ರೆ ಎಷ್ಟೋ ಧೈರ್ಯ ಅವನಿಗೆ.
ಹಾ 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 ಮಾತಾ ಮಾತಾ
ನಾನು ಸುಮ್ಮನೆ ಉಳಿದೆ ಅಂತ ಆದ್ರೆ ನನ್ನ ದೌರ್ಬಲ್ಯ ಎನ್ನುವ ಹಾಗೆ ಕರೆಸಿಕೊಳ್ತದೆ.
ಹಾ ಹೌದಮ್ಮ.
ಇವಕ್ಕೆಲ್ಲ ಉತ್ತರ ಎಂತದ್ದು ಗೊತ್ತಾ?
ಹಾ ಮತ್ತೆ
ಬರೀ ಬಾಯಿ ಮಾತಲ್ಲ, ಬರೀ ಬಾಯಿ ಮಾತಲ್ಲ.
ಒಳ್ಳೆದಾಯ್ತು ಸರಿ.
ಏಯ್, ರಾಜಕುಮಾರಿಯ ಮೈ ಮುಟ್ಟಿದ್ದಕ್ಕೆ ಅನುಭವಿಸು.
ಹೆಣ್ಣು ಮಕ್ಕಳ ಮೈ ಮುಟ್ಟು ಚಟುವ ನಿನಗೆ ಹೋದವರು ತಗೊಂಡು ಹೋಗ್ತಾ ಅದನ್ನ ಹೀಗೆ ಆಗೋದು.
ನಿರಂಜನ, ಶ್ವೇತ ಶುಭ್ರವಾಗಿರುವಂತಹ ವ್ಯಕ್ತಿತ್ವ ನಿನ್ನದ್ದು ಎನ್ನುವ ಹಾಗೆ ಭಾವಿಸಿದವ ನಾನು.
ಪ್ರಭು, ಹಾ
ಅಂದೊಂದು ಸಂದರ್ಭ ನನ್ನ ಪ್ರಾಣವನ್ನೇ ಉಳುಹಿದವ ನೀನಿದ್ದೀಯ.
ಹ್ಮ್
ಯಾವುದೇ ಉದ್ದೇಶವಿಲ್ಲದೆ ಇಂತಹ ಕೆಲಸಕ್ಕೆ ಮನ ಮಾಡುವವ ನೀನಲ್ಲ ಎನ್ನುವ ಹಾಗೆ ಮನಸ್ಸು ಹೇಳ್ತಾ ಉಂಟು.
ಹ್ಮ್ ಪ್ರಭು, ಯಾರಿಗೆ ನನ್ನ ಮೇಲೆ ವಿಶ್ವಾಸ ಇದೆಯೋ ನನಗಂತೂ ಗೊತ್ತಿಲ್ಲ.
ಯಾಕೆ ಹೀಗೆ ಮಾಡಿದಿ? ಏನು? ಹ್ಮ್
ನನ್ನ ಮೇಲೆ ನಿಮಗೆ ವಿಶ್ವಾಸ ಇದೆಯಲ್ಲ, ಅಷ್ಟು ಸಾಕು ಪ್ರಭು.
ಹಾ ಹ್ಮ್
ನಿಮ್ಮ ಮಗಳ ಮೈ ಮುಟ್ಟುವುದರ ಮೂಲಕವಾಗಿ ನನ್ನ ಮನಸ್ಸಿನ ಕಾಮನೆ ತೀರಿಸಿಕೊಳ್ಳುವುದಕ್ಕೆ ನಾನು ಹೀಗೆ ಮಾಡಿದ್ದಲ್ಲ.
ಹಾ ಹ್ಮ್
ನಿಮ್ಮ ಮಗಳಿಗಾಗುವಂತ ಅಪಾಯವನ್ನು ತಪ್ಪಿಸೋದಕ್ಕೆ ಬೇಕಾಗಿ ನಾನು ಹೀಗೆ ಮಾಡಿದ್ದೆ ಪ್ರಭು.
ಅಪಾಯ?
ಹೌದು, ಹೂವಿನ ಪ್ರಸಾದವನ್ನು ಕೊಡುವುದಕ್ಕೆ ಹೂವಿನ ಬುಟ್ಟಿಗೆ ಕೈ ಹಾಕ್ತಾ ಇದ್ಲು.
ಏನಪ್ಪ? ಹಾ
ಅಲ್ಲಿರುವುದು ಹೂವಿನ ಪ್ರಸಾದ ಮಾತ್ರ ಅಲ್ಲ ಪ್ರಭು, ವಿಷ ಕಾರುವಂತ ಹಾವಿನ ಮರಿಯನ್ನು ಪಾಪಿಗಳು ಯಾರು ಇರಿಸಿದ್ದಾರೆ.
ಮತ್ತೇನು?
ಹಾವು ನಿಮ್ಮ ಮಗಳಿಗೆ ಕಚ್ಚಿತು ಅಂತ ಆದ್ರೆ ಅವಳು ಸಾಯ್ತಾಳೆ ಎಂಬ ಕಾರಣಕ್ಕಾಗಿ ಅಪಾಯದಿಂದ ಪಾರು ಮಾಡುವುದಕ್ಕೆ ಕೈ ಮುಟ್ಟಿದೆ ಅಷ್ಟೇ ಪ್ರಭು. ಅವನ ಹಾಗೆ ನಾನಲ್ಲ ಪ್ರಭು.
ನಿರಂಜನ, ನೀನಾಡುವಂತಹ ಮಾತುಗಳಲ್ಲಿ ವಿಶ್ವಾಸ ಇಲ್ಲ ಎನ್ನುವ ಹಾಗಲ್ಲ.
ಹ್ಮ್
ಪರಿವಾರದವರೆಲ್ಲರೂ ಕೂಡ ನಂಬಬೇಕು ಅಂತಾದ್ರೆ ದೇವಪ್ಪ
ಹ್ಮ್
ಓ ಎಲ್ಲ
ಹಾವುಂಟ ನೋಡು, ಪ್ರಸಾದ ಬುಟ್ಟಿಯಲ್ಲಿ
ಪ್ರಸಾದ ಬುಟ್ಟಿ ದೇವ್ರೆ, ದೇವಸ್ಥಾನದಿಂದ ನಾನೇ ಹಿಡ್ಕೊಂಡು ಬಂದವ ಪ್ರಸಾದ ಬುಟ್ಟಿ.
ಹಾವು. ಏನು
ಬಾಳೆಹಣ್ಣುಂಟು ಎನ್ನುವ ಕಾರಣಕ್ಕಾಗಿ ಬುಟ್ಟಿ ಒಳಗೆ ಕೈ ಹಾಕಿದ್ದೆ, ಮೆತ್ತಗಾಗಿತ್ತು.
ಹ್ಮ್ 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 ಹ್ಮ್
ಕೈ ಹಿಂತೆಗ್ದೆ ಮತ್ತು ಕೈ ಮುಂದೆ ಹಾಕಿದ್ರೆ ಆ ಹಾವು ನನಗ್ ಕೊಚ್ಚಿತ್ತು.
ಹ್ಮ್
ಧರ್ಮಕ್ ಮದ್ಮಗ್ ದೇವಪ್ಪ ಸತ್ತು ಹೋಗ್ತಿದ್ನಲ್ಲ, ಆ ಹಾವು ನನ್ ಕಚ್ಚಿತ್ತು, ಮದ್ಮಗ್ ದೇವಪ್ಪ ಸತ್ತು ಹೋಗ್ತಿದ್ದ.
ಎಂತಾಗ್ತಿದ್ದ? ಹ, ನಿನಗೆ ಹಾಗೆಲ್ಲ ಹಾವು ಕಚ್ಚುವುದಿಲ್ವ?
ವಾ
ನಿನಗೆ ಹಾಗೆಲ್ಲ ಹಾವು ಕಚ್ಚುವುದಿಲ್ಲ ಅಂದೆ.
ಹೌದು, ಹಾವು ನಮ್ಮ ಪೈಕಿದಲ್ಲ.
ಹಾಗಲ್ವ, ಹಾವು ನಿನಗೆ ಕಚ್ಚುವುದೇ ಹೌದು ಅಂತಾಗಿದ್ರೆ ದೇವಸ್ಥಾನದಿಂದ ಇಲ್ಲಿ ತನಕ ತರುವಾಗ ಏನಾದ್ರೂ ಮಾಡಿತ್ತಾ?
ಹಾ ಹಾ ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ?
ಯಾಕೆ ಯಾಕೆ?
ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ.
ಹೌದು, ನಾನು ಮೈ ತುಂಬಾ ವಿಷ ಅಲ್ಲ, ನಂದಿನ ಮಾತಾಡ್ತಲ್ಲ.
ನಿನ್ಗೆ ಗೊತ್ತಾಗ್ತದಲ್ಲ?
ಹಾ
ನೋಡು ನೋಡು, ಹಾವುಂಟ ನೋಡು.
ಹಾವಾಡ್ಸೋರು ಬಂದಾಯ್ತಲ್ಲ ಮರ್ರೆ.
ಏ, ಆ ವರ್ಷ ನೀನು ಯಾವನ?
ಆ ವರ್ಷ ಬಂದಾಯ್ತು.
ಹಾ.
ಹಾವು ಓಡಿಸು. ಈಗ ಹಂದಿ ನೋಡು ಸ್ವಲ್ಪ.
ಮಹಾರಾಜರೇ, ಹಸಿ ಸುಳ್ಳು ಹೇಳ್ತಾವ.
ಏನು ಯಾವುದು?
ಆವಾಗ ಹಾವಂದ, ಇವಾಗ ಹಂದಿ ಕಾಣಂತ.
ಹಾಗಲ್ಲ ಪುಣ್ಯಾತ್ಮ, ಪ್ರಸಾದ ಬುಟ್ಟಿಯನ್ನ ಸರಿಸಿ ನೋಡು.
ಹಾ
ಇಲ್ಲ, ಅವನಿಗೆ ನೀವು ಮಾಡಿದ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ, ಅವನಿಗೂ ಅರ್ಥ ಆಗುದಿಲ್ಲ.
ಹ್ಮ್
ಈಗ ನಾನು ಹೇಳ್ತೇನೆ ಕೇಳು, ಆ ಹೂವಿನ ಬುಟ್ಟಿಯನ್ನ ಒಮ್ಮೆ ಅಲುಗಾಡಿಸಿ ನೋಡು.
ಹಾ ಹಾ, ಈಗ ಅದೇ ಅಲ್ಲಾಡ್ಸ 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 ಅಲ್ಲಾಡ್, ಮೇಲೆ ಕೆಳಗೆ ಅಲ್ಲಾಡ್, ಆಚೆ ಈಚೆಗೆ ಅಲ್ಲಾಡ್, ಅಡ್ಡು ಹೋಯ್ ಅಲ್ಲಾಡ್, ಅಡ್ಡಾಡ್, ಅರ್ಧ ಅರ್ಧ ಅಲ್ಲಾಡ್ಸಿ.
ಹೇಗೆ?
ನನಗೆ ಭಯ ಆಗ್ತದೆ ಮರ್ರೆ, ನೀವು ನೋಡಿ ಮರ.
ನಾನ್ ನೋಡಿದ್ರೆ ನೀನೇನು ಮರದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಮಹಾರಾಜರು ಅಂತೀರಿ ಮರ, ಒಂದು ಹಾವು ಓಡಿಸೋದಿಲ್ಲ.
ಏ, ಮಹಾರಾಜರು ಹಾವು ಓಡಿಸ್ಲಿಕ್ಕಿದ್ದವರಲ್ಲ, ನಿನ್ನಂತ ನೂರಾರು ಮಂದಿಗಳನ್ನು ಹಾವು ಓಡಿಸುವವರನ್ನು ಇಟ್ಟುಕೊಳ್ಳಲಿಕ್ಕಿದ್ದವರು.
ಹಾ,
ನೋಡು ನೋಡು.
ನೀನಾದ್ರು ನೋಡು, ನಾನು ಭಯ ಆಗ್ತದೆ ಮರ.
ಏಯ್
ಮೈ ಮೇಲೆ ಬಿಡ್ತೆ ಹಾವನ್ನು, ಮತ್ತೆ ಉಪದ್ರ ಮಾಡಬೇಡಿ. ಹಾ, ಹಾವು.
ಗುಣಗಣಿಯೋ ನೀನಗುದೋ, ಗುಣಗಣಿಯೋ ನೀನಗುದು, ನಿನಗೆಣೆಯಿಲ್ಲ ದಿಟವಗುದು, ನಿನಗೆಣೆಯಿಲ್ಲ ದಿಟವಗುದು. ಮನದೊಳು ಮರುಗದೆ ನೀನಿರು ಜೊತೆಯಲಿ, ಮನದೊಳು ಮರುಗದೆ ನೀನಿರು ಜೊತೆಯಲಿ, ಘನಗ್ರಹ ಪದವಿಯ ನೀವೆನು ಕಡಿಯಲಿ. ಗುಣಗಣಿಯೋ ನೀನಗುದು, ನಿನಗೆಣೆಯಿಲ್ಲ ದಿಟವಗುದು.
ನಿರಂಜನ, ನನ್ನ ಜೀವನದಲ್ಲಿ ಅದೆಷ್ಟೋ ಜನರ ಒಡನಾಟವನ್ನ ಮಾಡಿದವ, ಸಾಂಗತ್ಯವನ್ನ ಮಾಡಿದವ ನಾನಿದ್ದೇನೆ.
ಪ್ರಭು, ಹಾ, ಹ್ಮ್ ಹ್ಮ್ ಹಾ ಹ್ಮ್
ಆದರೆ ದೊರಕಿದ ಜನರೆಲ್ಲರೂ ಕೂಡ ಗುಣವಂತರಲ್ಲ, ಬೆರಳೆಣಿಕೆಯ ಜನರು ಮಾತ್ರ ಗುಣವಂತರೆಂದೆನಿಸಿಕೊಂಡವರು.
ಹ್ಮ್ ಹ್ಮ್
ಅದರಲ್ಲಿ ನೀನು ಗುಣಗಣಿಯೇ ಹೌದಯ್ಯ, ಹೌದು.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಅಂದೊಂದು ಸಂದರ್ಭ ನನ್ನುಸಿರನ್ನ ಉಳುಹಿದವ, ಇಂದು ನನ್ನುಸಿರಿಗೆ ಪ್ರತಿ ಉಸಿರೋ ಎನ್ನುವ ಹಾಗೆ ನನ್ನ ಮಗಳ ಪ್ರಾಣವನ್ನು ಕಾಪಾಡಿದವ ನೀನಿದ್ದೀಯ.
ಹ್ಮ್ ಹಾ ಹ್ಮ್
ಸಿಟ್ಟಿನಲ್ಲಿಯೋ ಉದ್ವೇಗದ ಬರದಲ್ಲಿಯೋ ನಿನ್ನನ್ನ ಬಿಕಾರಿ ಎನ್ನುವ ಹಾಗೆ ಜರುಗಿದಾಳೆ ನನ್ನ ಮಗಳು.
ಹ್ಮ್ ಹ್ಮ್
ಅವಳ ಪರವಾಗಿ ನಾನು ಕ್ಷಮೆಯನ್ನು ಯಾಚಿಸ್ತೇನೆ ನಿನ್ನನ್ನು.
ಪ್ರಭು, ನೀವು ನಾಡಿನ ದೊರೆಗಳು, ನನ್ನಂತವನ ಮುಂದೆ ಯಾವ ಕಾಲಕ್ಕೂ ಕ್ಷಮೆ ಯಾಚಿಸಬಾರದು.
ಹ್ಮ್
ನೀವು ಯಾವ ಕಾಲಕ್ಕೂ ತಲೆ ತಗ್ಗಿಸಬಾರದು.
ಹಾ
ತಲೆ ತಗ್ಗಿಸುವ ಒಂದು ಸ್ಥಿತಿ ನಿಮಗೆ ಬಂತು ಅಂತ ಆದ್ರೆ ಆ ಕಾಲಕ್ಕೆ ನಿರಂಜನ ಪ್ರಾಣವನ್ನು ಕೊಡ್ತಾನೆ.
ಹ್ಮ್ ಹ್ಮ್ ಹಾ
ಪ್ರಭು, ನಿಮ್ಮ ಮಗಳ ಹಾಗೆ ಹೇಳ್ತಾಳೆ ಎನ್ನುವ ಕಾರಣಕ್ಕಾಗಿ ನನಗೆ ಬೇಸರಲ್ಲಿ ಯಾಕೆ ಕೇಳಿ, ನಾವು ಮತ್ತೊಬ್ಬರಿಗೆ ಏನನ್ನು ಹೇಳುವುದಿಲ್ಲ ಅಂತ ಭಾವಿಸಬಹುದು, ಇನ್ನೊಬ್ಬರಿಂದ ಏನನ್ನು ಕೇಳುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ? ಹ್ಮ್ ಹಾ ಹ್ಮ್ ಹ್ಮ್
ಅದು ಹಾಗೆ ಲೋಕದಲ್ಲಿ ಮರ್ಯಾದ ಪುರುಷೋತ್ತಮನ ಅಂತ ರಾಮನ ವ್ಯಕ್ತಿತ್ವವು ರಾವಣನಿಗೆ ಇಷ್ಟ ಆಗಲಿಲ್ವಂತೆ.
ಹಾ ಹ್ಮ್
ಸಮಾಜಕ್ಕೊಳ್ಳೆ ಸಂದೇಶವನ್ನು ಕೊಡುವಂತಹ ಶ್ರೀಕೃಷ್ಣನ ಬದುಕು ಕೌರವನಿಗೂ ಇಷ್ಟ ಆಗ್ಲಿಲ್ವಂತೆ, ಕಂಸನಿಗೂ ಇಷ್ಟ ಆಗ್ಲಿಲ್ವಂತೆ.
ಹ್ಮ್
ನಮ್ಮ ಬದುಕು ಎಲ್ಲರಿಗೂ ಇಷ್ಟ ಆಗ್ಬೇಕು ಅಂತ ಹೇಳಿದ್ಯಾ?
ಇಲ್ಲವೇ ಇಲ್ಲ.
ಅದಕ್ಕಿಂತಲೂ ನಾನು ಚಿಂತೆ ಮಾಡುವುದಿಲ್ಲ. ಯಾಕೆ ಕೇಳಿ?
ಯಾಕೆ?
ಚೋರ ನಿಂದಿಸಿ ಶಶಿಯ ಬೈದೊಡೆ ಕ್ಷೀರವನ್ನು ಕ್ಷಯ ರೋಗಿ ಹೊಳೆದಡೆ ವಾರಣಾಸಿಯ ಹಳವು ನಿಂದಿಸಲೇನು ಫಲಬಹುದು?
ಅದರ ಮೌಲ್ಯವೆನ್ನುವುದು ಯಾವಾಗಲೂ ಕುಂಠಿತ ಆಗುವುದೇ ಇಲ್ಲ.
ನಾವು ಸರಿಯಾಗಿದ್ರೆ ನಮ್ಮ ಮೌಲ್ಯ ಶಾಶ್ವತವಾಗಿ ಉಳಿತದೆ ಮತ್ತು ವಿಶ್ವಾಸ ನನಗುಂಟು.
ನಿಜವಾದ ಮಾತು.
ಪ್ರಭು, ಆವತ್ತು ನಾನು ಉಪಕೃತಿನ ಮಾಡಿದಂತ ಕಾಲಕ್ಕೆ ಏನು ಬೇಕಾದ್ರೂ ಕೇಳಿಕೊ ಅಂತ ಹೇಳಿದ್ದೀರಿ. ನಾನೇ ಬೇಡ ಅಂತ ಹೇಳಿದ್ದೇನೆ. ಇವತ್ತು ನಾನಾಗಿ ಕೇಳ್ತಾ ಇದ್ದೇನೆ.
ಏನು ಬೇಕು?
ನನಗೆ ಆಶ್ರಯ ಬೇಕು ಪ್ರಭು.
ನಿರಂಜನ, ನೀನು ವನಸ್ಪತಿಯ ಸದೃಶ.
ಓ.
ಈ ವಿರೋಧಿಗಳ ಕುಕೃತ್ಯ ಎನ್ನುವುದು ನಮ್ಮಲ್ಲಿರುವವರು ನಮಗೆ ಮುಳ್ಳಾಗ್ತಾರೆ ಎನ್ನುವುದಕ್ಕೆ ಉದಾಹರಣೆಯಾಗಿದೆ. ನಮ್ಮ ದೇಹದಲ್ಲಿರುವಂತಹ ತಾಪಮಾನವನ್ನುವುದು ವ್ಯತ್ಯಯವಾಗಿ ವ್ಯಾಧಿಯ ಮೂಲಕವಾಗಿ ನಮ್ಮನ್ನ ಕಾಡಿಸಿ ಆಯು ಪ್ರಮಾಣವನ್ನ ಕುಂಠಿತಗೊಳಿಸ್ತದಂತೆ. ಎಲ್ಲಿಯೋ ಕಾಡಿನಲ್ಲಿರುವಂತಹ ವನಸ್ಪತಿ ಎನ್ನುವುದು ನಮ್ಮ ಆರೋಗ್ಯವನ್ನು ವೃದ್ಧಿಸ್ತದಂತೆ. ವನಸ್ಪತಿಯ ಸದೃಶವಾದವ ನೀನು, ನಿನ್ನಂತವರಿಗೆ ಆಶ್ರಯ ಕೊಡದೆ ಇನ್ಯಾರಿಗೆ ಕೊಡುವುದು? ರಾಜಾಶ್ರಯ ನಾನು ಕೊಡ್ತೇನೆ.
ಭವನದ ಮಧ್ಯದಲ್ಲಿ.